ಮುಳುಗಡೆ ಪ್ರದೇಶವಾದ ಹೊಸನಗರ, ಸಾಗರಕ್ಕೆ ದಿನದ 24 ಗಂಟೆ ನೀರು ನೀಡಬೇಕು. ಆ ಬಳಿಕ ಲಿಂಗನಮಕ್ಕಿ ಜಲಾಶಯದ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗಲಿ, ಇಲ್ಲ ಅಂದ್ರೆ ಬೆಂಗಳೂರಿಗೆ ಕೊಡೋದಕ್ಕೆ ಬಿಡೋದಿಲ್ಲ ಎಂದು ಶಾಸಕ Gopalakrishna Beluru ಹೇಳಿದ್ದಾರೆ.
ಮಾಡೋದು
ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇಲ್ಲಿನ ಜನರಿಗೆ ಕುಡಿಯೋ ನೀರನ್ನ ಮೊದಲು ಪೂರೈಕೆ ಮಾಡಲಿ, ಇಲ್ಲದಿದ್ದರೆ ಬೆಂಗಳೂರಿಗೆ ತೆಗೆದುಕೊಂಡು ಹೋಗೋದಕ್ಕೆ ಬಿಡೋದಿಲ್ಲವೆಂದು ಹೇಳಿದರು.
ಮಾತ್ರ ಯಾವುದೇ ಇದಿಲ್ಲ, ನಮ್ಮ ಯಾವುದೇ ನೀರಾವರಿ ಯೋಜನೆ ಇಲ್ಲ. ಅದರಿಂದ ಕುಡಿಯೋ ನೀರು ಯೋಜನೆಗೆ ನೀವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗೋಕ್ಕೆ ನಾವು ಅವಕಾಶ ಇದೆ, ಅದು ಇಲ್ಲ ಅನ್ನೋಕ್ಕೆ ಬರಲ್ಲ. ಯಾಕಂದರೆ ಜನರಿಗೆ ಕುಡಿಯೋ ನೀರಿಗೆ ಬೇಡ ಅನ್ನೋಕ್ಕೆ ನಾವೇನು ಇವರಲ್ಲ, ಆದರೆ ನಾವು ಕೊಡ್ತೀವಿ. ಕೊಡೋಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯ ಸರ್ಕಾರದವರು ನಮ್ಮ ಮುಳುಗಡೆ ಆದಂಥ ಪ್ರದೇಶ ಆದಂಥ ಹೊಸನಗರ ಸಾಗರಕ್ಕೆ 24 ಗಂಟೆ ನೀರು ಕೊಡಬೇಕು, 24 ಗಂಟೆ ನೀರು ಕೊಡಬೇಕು. ಮತ್ತೆ ಏನಾದ್ರು ವ್ಯವಸ್ಥೆ ಸಿಕ್ಕಿದರೆ ಇಲ್ಲಿಯ ನೀರಾವರಿಗಾಗಿ ಒಂದು ಸ್ವಲ್ಪ ಆ ನೀರನ್ನು ಕೊಡಲಿಕ್ಕೆ ಏನಾದ್ರು ಇದ್ದರೆ ಅದಕ್ಕೂ ಮಾಡುವಂಥದ್ದು ಇದ್ರೆ ಮಾತ್ರ ಅವ್ರು ತಗೊಳ್ಳೋಕೆ ಅವಕಾಶ ನಾವು ಕೊಡ್ತೀವಿ. ಹಾಗೆ ಕೊಡೋಕ್ಕೆ ಪುಕ್ಕಟೆ ಕೊಡೋ ಅಂಥದ್ದಿಲ್ಲ, ಅದಕ್ಕೆ ಅಗ್ರಿಮೆಂಟ್ ಆಗಬೇಕು. ಏನೋ ನಮ್ಮ ಇಲ್ಲಿಯ ಹೊಸನಗರ ಸಾಗರ ಜನ ಇವತ್ತು ಡ್ಯಾಮ್ ಕಟ್ಟಿ ಮುಳುಗಡೆ ಆಗಿ ನಿರಾಶ್ರಿತರಾದವರಿಗೆ 24 ಗಂಟೆ ಕುಡಿಯೋ ನೀರು ಕೊಡೋಕ್ಕೆ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ರೆ ಮಾತ್ರ ನಮಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಇಲ್ಲಾಂದ್ರೆ ನಾವು ಕೊಡೋಕ್ಕೆ ಹೋಗೋದಿಲ್ಲ. ಇದು ಸತ್ಯ. ಇದು
ಸರ್, ಕೆಲವರು ಅದಕ್ಕೆ ವಿರೋಧನ
ಪವರ್ ಜನರೇಷನ್ ಮಾಡೋದು ಮಾತ್ರ, ಯಾವುದೇ ಇದಿಲ್ಲ, ನಮ್ಮ ಯಾವುದೇ ನೀರಾವರಿ ಯೋಜನೆ ಇಲ್ಲ. ಅದರಿಂದ ಕುಡಿಯೋ ನೀರು ಯೋಜನೆಗೆ ನೀವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗೋಕ್ಕೆ ನಾವು ಅವಕಾಶ ಇದೆ, ಅದು ಇಲ್ಲ ಅನ್ನೋಕ್ಕೆ ಬರಲ್ಲ. ಯಾಕಂದರೆ ಜನರಿಗೆ ಕುಡಿಯೋ ನೀರಿಗೆ ಬೇಡ ಅನ್ನೋಕ್ಕೆ ನಾವೇನು ಇವರಲ್ಲ, ಆದರೆ ನಾವು ಕೊಡ್ತೀವಿ. ಕೊಡೋಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯ ಸರ್ಕಾರದವರು ನಮ್ಮ ಮುಳುಗಡೆ ಆದಂಥ ಪ್ರದೇಶ ಆದಂಥ ಹೊಸನಗರ ಸಾಗರಕ್ಕೆ 24 ಗಂಟೆ ನೀರು ಕೊಡಬೇಕು, 24 ಗಂಟೆ ನೀರು ಕೊಡಬೇಕು. ಮತ್ತೆ ಏನಾದ್ರು ವ್ಯವಸ್ಥೆ ಸಿಕ್ಕಿದರೆ ಇಲ್ಲಿಯ ನೀರಾವರಿಗಾಗಿ ಒಂದು ಸ್ವಲ್ಪ ಆ ನೀರನ್ನು ಕೊಡಲಿಕ್ಕೆ ಏನಾದ್ರು ಇದ್ದರೆ ಅದಕ್ಕೂ ಮಾಡುವಂಥದ್ದು ಇದ್ರೆ ಮಾತ್ರ ಅವ್ರು ತಗೊಳ್ಳೋಕೆ ಅವಕಾಶ ನಾವು ಕೊಡ್ತೀವಿ. ಹಾಗೆ ಕೊಡೋಕ್ಕೆ ಪುಕ್ಕಟೆ ಕೊಡೋ ಅಂಥದ್ದಿಲ್ಲ, ಅದಕ್ಕೆ ಅಗ್ರಿಮೆಂಟ್ ಆಗಬೇಕು. ಏನೋ ನಮ್ಮ ಇಲ್ಲಿಯ ಹೊಸನಗರ ಸಾಗರ ಜನ ಇವತ್ತು ಡ್ಯಾಮ್ ಕಟ್ಟಿ ಮುಳುಗಡೆ ಆಗಿ ನಿರಾಶ್ರಿತರಾದವರಿಗೆ 24 ಗಂಟೆ ಕುಡಿಯೋ ನೀರು ಕೊಡೋಕ್ಕೆ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ರೆ ಮಾತ್ರ ನಮಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಇಲ್ಲಾಂದ್ರೆ ನಾವು ಕೊಡೋಕ್ಕೆ ಹೋಗೋದಿಲ್ಲ. ಇದು ಸತ್ಯ. ಇದು.
ಸರ್, ಕೆಲವರು ಅದಕ್ಕೆ ವಿರೋಧನ.